akashavani ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಹಾಲು ಉಣಿಸುವ ರೀತಿ ನೀತಿಗಳು ಈ ಬಗ್ಗೆ ಇವತ್ತು ಮಾತಾಡ್ತಿದ್ದಾರೆ ಡಾಕ್ಟರ್ ಮಾನಸ GH.
ಜನಿಸಿದ 30 ನಿಮಿಷದೊಳಗೆ ನವಜಾತ ಶಿಶುವಿಗೆ ಸ್ತನ್ಯಪಾನವನ್ನು ಪ್ರಾರಂಭಿಸಬೇಕು. ಒಂದು ವೇಳೆ ಶಸ್ತ್ರಚಿಕಿತ್ಸೆಯ ಮೂಲಕ ಜನ್ಮ ಪಡೆದಿದ್ದಲ್ಲಿ ಜನಿಸಿದ 1 ಗಂಟೆಯ ಒಳಗೆ ಸ್ತನ್ಯಪಾನ ಪ್ರಾರಂಭ ಮಾಡತಕ್ಕದ್ದು. ಮೊದಲ 6 ತಿಂಗಳವರೆಗೆ ವಿಶೇಷ ಸ್ತನ್ಯಪಾನ ಮಾಡತಕ್ಕದ್ದು. ಈ ಸಮಯದಲ್ಲಿ ಪ್ರತ್ಯೇಕವಾಗಿ ಸ್ತನ್ಯಪಾನವನ್ನು ಮಾತ್ರ ನೀಡಬೇಕು. ನೀರು, ಹಸುವಿನ ಹಾಲು ಅಥವಾ ಇತರ ದ್ರವ ಪದಾರ್ಥಗಳನ್ನು ಬಳಸಬಾರದು. ಮೊದಲು 3 ದಿನಗಳಲ್ಲಿ ಉತ್ಪತ್ತಿಯಾಗುವ ಹಾಲಿಗೆ ಕೊಲೆಸ್ಟ್ರಮ್ ಎಂದು ಕರೆಯುತ್ತೇವೆ. ಇದು ವಿಶೇಷವಾಗಿ ಹೆಚ್ಚಿನ ಪ್ರಮಾಣದ ಜೀವಸತ್ವಗಳನ್ನು ಹೊಂದಿರುತ್ತದೆ. ಇದು ನವಜಾತ ಶಿಶುವನ್ನು ರೋಗ ಮತ್ತು ಸೋಂಕಿನಿಂದ ರಕ್ಷಿಸಲು ಸಹಾಯಕಾರಿ. ಹಾಗಾಗಿ ಮೊದಲಿಗೆ ಉತ್ಪತ್ತಿಯಾಗುವ ಹಾಲನ್ನು ವ್ಯರ್ಥ ಮಾಡದೆ ಸದುಪಯೋಗಗೊಳಿಸಬೇಕು. ಒಂದು ವೇಳೆ ನವಜಾತ ಶಿಶು ಅಥವಾ ಹಾಲುಣಿಸುವ ತಾಯಿಗೆ ಅನಾರೋಗ್ಯ ಕಂಡುಬಂದಲ್ಲಿ ವೈದ್ಯರ ಸಲಹೆಯ ಮೇರೆಗೆ ವೈದ್ಯಕೀಯ ಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಸ್ತನ್ಯಪಾನವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬಹುದು. HIV ಸೋಂಕಿತ ತಾಯಿಯೂ ಕೂಡ ತನ್ನ ನವಜಾತ ಶಿಶುವಿಗೆ ಜಾಗರೂಕತೆಯಿಂದ ಸ್ತನಪಾನ ಮಾಡಬಹುದು. ಪ್ರತಿ 2 ಗಂಟೆಗೊಮ್ಮೆ ಹಾಲುಣಿಸಬೇಕು. ಹಗಲು ಹಾಗೂ ರಾತ್ರಿ ಸಮಯದಲ್ಲೂ ಕೂಡ ಇದೇ ಕ್ರಮವನ್ನು ಪಾಲಿಸಬೇಕು. ಇಲ್ಲದಿದ್ದಲ್ಲಿ ಕೆಲವೊಮ್ಮೆ ಬೇಡಿಕೆಯ ಮೇರೆಗೆ ಹಾಲುಣಿಸಬಹುದು. ಒಂದು ಬಾರಿಗೆ 20 ರಿಂದ 25 ನಿಮಿಷದವರೆಗೆ ಹಾಲುಣಿಸಬೇಕು. ಹೀಗೆ ಮಾಡುವುದರಿಂದ ಶಿಶುವಿನ ಅಗತ್ಯವನ್ನು ಪೂರೈಸಬಹುದು. ಪ್ರತಿ ಬಾರಿಯೂ ಹಾಲುಣಿಸಿದ ನಂತರ ಶಿಶುವನ್ನು ಹೆಗಲ ಮೇಲೆ ಹಾಕಿಕೊಂಡು ತೇಗಿಸಬೇಕು. ಒಂದು ವೇಳೆ ತೇಗಿಸದಿದ್ದಲ್ಲಿ ಹೊಟ್ಟೆಯೊಳಗೆ ಗಾಳಿಯ ಪ್ರಮಾಣ ಹೆಚ್ಚಾಗಿ ಶಿಶುವಿಗೆ ಹಿಂಸೆಯಾಗಬಹುದು. ಕೆಲವೊಮ್ಮೆ ಹಾಲುಣಿಸಿದ ತಕ್ಷಣ ಮಲಗಿಸಿದಲ್ಲಿ ವಾಂತಿಯಾಗುವ ಸಾಧ್ಯತೆಗಳೂ ಇರುತ್ತದೆ. ಹಾಗಾಗಿ ಪ್ರತಿ ಬಾರಿಯೂ ಹಾಲುಣಿಸಿದ ನಂತರ ತೇಗಿಸಬೇಕು. ಒಂದು ಬಾರಿಗೆ ಒಂದು ಕಡೆಯ ಎದೆಯಿಂದ ಸಂಪೂರ್ಣವಾಗಿ ಹಾಲುಣಿಸಬೇಕು. ಮೊದಲು 5 ನಿಮಿಷದಲ್ಲಿ ದೊರೆಯುವ ಹಾಲಿನಲ್ಲಿ ನೀರಿನ ಪ್ರಮಾಣ ಹೆಚ್ಚಿರುತ್ತದೆ. ಆದರೆ ನಂತರದ ಹಾಲಿನಲ್ಲಿ ಎಲ್ಲಾ ರೀತಿಯಾದ ಪೌಷ್ಟಿಕಾಂಶಗಳು ಇರುತ್ತದೆ. ವಿಶೇಷವಾಗಿ ಪ್ರೋಟೀನ್ ಹಾಗೂ ಕಾರ್ಬೋಹೈಡ್ರೇಟ್ ಅಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯವಿರುತ್ತದೆ. ಇದನ್ನು ಹೈಂಡ್ ಮಿಲ್ಕ್ ಎಂದು ಕರೆಯುತ್ತೇವೆ. ಇದು ಶಿಶುವಿನ ತೂಕವನ್ನು ಹೆಚ್ಚಿಸುವುದರಲ್ಲಿ ಉತ್ತಮ ಪಾತ್ರ ಹೊಂದಿರುತ್ತದೆ. ಮತ್ತೊಂದು ಗಮನದಲ್ಲಿ ಇಟ್ಟುಕೊಳ್ಳುವ ವಿಷಯವೆಂದರೆ ಪ್ರತಿ ಬಾರಿ ಹಾಲುಣಿಸುವಾಗ ಎದೆಯ ಕಪ್ಪು ಭಾಗ ಪೂರ್ತಿಯಾಗಿ ಶಿಶುವಿನ ಬಾಯಿಯ ಒಳಗೆ ಇರತಕ್ಕದ್ದು. ಒಂದು ವೇಳೆ ಬರೀ ಕಪ್ಪು ಭಾಗದ ತುದಿ ಮಾತ್ರ ಇದ್ದಲ್ಲಿ ಅವಶ್ಯಕತವಾದ ಅಂಶಗಳು ದೊರೆಯುವುದಿಲ್ಲ ಹಾಗೂ ಹಾಲುಣಿಸುವಿಕೆಯಲ್ಲಿ ಅಸಫಲತೆಯನ್ನು ಕಾಣಬಹುದು. ಮತ್ತೊಂದು ಗಮನದಲ್ಲಿಟ್ಟುಕೊಳ್ಳಬೇಕಾದ ಮುಖ್ಯವಾದ ವಿಷಯವೆಂದರೆ ಆರಂಭದಿಂದ ಪೂರ್ತಿ ಹಾಲುಣಿಸುವ ಅವಧಿಯಲ್ಲಿ ಪ್ರತಿ ಬಾರಿಯೂ ಕುಳಿತುಕೊಂಡೇ ಹಾಲುಣಿಸಬೇಕು. ಇದನ್ನು ಶಿಸ್ತಿನಿಂದ ಪಾಲಿಸಬೇಕು. ಒಂದು ವೇಳೆ ನಿರ್ಲಕ್ಷ್ಯೆಯಿಂದ ಮಲಗಿಕೊಂಡು ಹಾಲುಣಿಸಿದಲ್ಲಿ ಶಿಶುವಿನ ಜೀವಕ್ಕೆ ಅಪಾಯ. 6 ತಿಂಗಳ ನಂತರ ಪೌಷ್ಟಿಕಾಂಶಗಳ ಅಗತ್ಯವು ಹೆಚ್ಚಿರುತ್ತದೆ. ಹಾಗಾಗಿ ಮೇಲಾಹಾರವನ್ನು ಈ ಅವಶ್ಯಕತೆಗಳನ್ನು ಪೂರೈಸಲು ಪೂರಕ ಆಹಾರವನ್ನು ಪ್ರಾರಂಭಿಸಬೇಕು. ಇದರ ಜೊತೆಗೆ ಸ್ತನ್ಯಪಾನವನ್ನು ಮುಂದುವರೆಸಬೇಕು. ಈ ಎಲ್ಲಾ ನಿಯಮಗಳನ್ನು ಪಾಲಿಸಿ ಹಾಲುಣಿಸುವುದರಿಂದ ಶಿಶುವಿನ ಆರೋಗ್ಯ ಹಾಗೂ ಬೆಳವಣಿಗೆಗೆ ಅತಿ ಉತ್ತಮವಾಗಿರುತ್ತದೆ.
ಹಾಲುಣಿಸುವ ರೀತಿ ನೀತಿಗಳು ಈ ಬಗ್ಗೆ ಮಾತನಾಡಿದವರು ಡಾಕ್ಟರ್ ಮಾನಸ GH. ಮಗು ಹುಟ್ಟಿದ ತಕ್ಷಣ ಕಾಣಸಿಗುವ ಎದೆ ಹಾಲಿನಲ್ಲಿ ಕೊಲೆಸ್ಟ್ರಾಮ್ ಏನಿದು, ಇದರ ವಿಶೇಷತೆ ಈ ಕುರಿತಂತೆ ಮಾತನಾಡುತ್ತಿದ್ದಾರೆ ಡಾಕ್ಟರ್ ನಯನ್ ಕುಮಾರ್ ಎಸ್.
ಹೆರಿಗೆಯ ಕ್ಷಣದಿಂದ 3ರಿಂದ 4 ದಿನಗಳವರೆಗೆ ತಾಯಿಯ ಸ್ತನಮಂಡಲದಿಂದ ಸ್ರವಿಸುವ ತಿಳಿ ಹಳದಿ ಬಣ್ಣದ ದ್ರವವೇ ಕೊಲೆಸ್ಟ್ರಮ್. ಇದಕ್ಕೆ ಆಯುರ್ವೇದದಲ್ಲಿ ಪೀಯೂಷ ಎಂದು ಕರೆಯಲಾಗಿದೆ. ಹೆಸರೇ ಸೂಚಿಸುವಂತೆ ಇದು ನವಜಾತ ಶಿಶುವಿಗೆ ಅಮೃತ ಸಮಾನ. ಕೊಲೆಸ್ಟ್ರಮ್ನಲ್ಲಿ ಪೋಷಕಾಂಶದ ಜೊತೆಗೆ ಇನ್ನೂ ಹಲವು ಜೀವಕಣಗಳು ಹೇರಳವಾಗಿ ಇರುತ್ತದೆ. ಬಹಳ ಮುಖ್ಯವಾಗಿ ಕಂಡುಬರುವ ಪ್ರತಿಕಾಯಗಳು ಅಂದರೆ ಇಮ್ಯುನೋಗ್ಲೋಬುಲಿನ್ಸ್ ನವಜಾತ ಮಗುವಿಗೆ ಹಲವಾರು ಸಂಭಾವ್ಯ ರೋಗಗಳಿಂದ ರಕ್ಷಣೆಯನ್ನು ನೀಡುತ್ತದೆ ಮತ್ತು ಮಗುವಿನ ರೋಗ ಪ್ರತಿರೋಧಕ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಕೊಲೆಸ್ಟ್ರಮ್ಮಿನಲ್ಲಿ ಕಂಡುಬರುವ ಇನ್ಸುಲಿನ್ ಲೈಕ್ ಗ್ರೋತ್ ಫ್ಯಾಕ್ಟರ್ ಎಂಬ ಜೀವತತ್ವಗಳು ಮಗುವಿನ ಬೆಳವಣಿಗೆಗೆ ವೇಗವನ್ನು ನೀಡುತ್ತದೆ. ಕೊಲೆಸ್ಟ್ರಮ್ಮಿನಲ್ಲಿ ಕಂಡುಬರುವ ನೈಸರ್ಗಿಕವಾದ ಅನುಲೋಮಕ ಅಂದರೆ ಲ್ಯಾಕ್ಸೆಟಿವ್ ಜೀವತತ್ವಗಳು ನವಜಾತ ಮಗುವಿನ ಆಂತ್ರಗಳ ಚಲನೆಯನ್ನು ಉತ್ತೇಜಿಸುವ ಜೊತೆಗೆ ಸಂಚಯಗೊಂಡಿರುವ ಪಿತ್ತವನ್ನು ಹೊರಹಾಕಲು ಸಹಕಾರಿಯಾಗಿರುತ್ತದೆ. ಇದರಿಂದ ನವಜಾತ ಶಿಶುಗಳಲ್ಲಿ ಕಂಡುಬರುವ ಕಾಮಾಲೆಯನ್ನು ನಿಯಂತ್ರಿಸಲು ನೆರವಾಗುತ್ತದೆ. ಕೊಲೆಸ್ಟ್ರಮ್ಮಿನಲ್ಲಿ ಕಂಡುಬರುವ ಆಂಟಿ ಇನ್ಫ್ಲಮೇಟರಿ ಜೀವತತ್ವಗಳು ನವಜಾತ ಶಿಶುವಿನಲ್ಲಿ ಕಂಡುಬರುವ ಕೆಲವೊಂದು ಮಾರಣಾಂತಿಕ ಶೋಥಗಳನ್ನು ನಿಯಂತ್ರಿಸಲು ನೆರವಾಗುತ್ತದೆ. ಹಲವು ಸಂಶೋಧನೆಗಳು ಹೇಳುವಂತೆ ಕೊಲೆಸ್ಟ್ರಮ್ಮಿನಲ್ಲಿರುವ ಹಲವಾರು ತತ್ವಗಳು ನವಜಾತ ಮಗುವಿನ ಕರುಳಿನಲ್ಲಿ ಪರೋಪಕಾರಿ ಜೀವಿಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಹಾಗೂ ಇದರಿಂದ ಮಗುವಿನ ಆರೋಗ್ಯವು ವೃದ್ಧಿಸುತ್ತದೆ. ಕೊಲೆಸ್ಟ್ರಮ್ನಲ್ಲಿ ಹೇರಳವಾಗಿರುವಂತಹ ಲೈಸೋಸೈಮ್, ಲ್ಯಾಕ್ಟೋಪೆರಾಕ್ಸಿಡೇಸ್ ಹಾಗೂ ಇತರೆ ಸೈಟೋಕೈನ್ ಜೀವತತ್ವಗಳು ಮಗುವಿನ ರೋಗ ಪ್ರತಿರೋಧಕ ಶಕ್ತಿಯನ್ನು ಉತ್ತೇಜಿಸಿ ವಿವಿಧ ಸಾಂದರ್ಭಿಕ ರೋಗಗಳನ್ನು ತಡೆಯುತ್ತದೆ. ಇಷ್ಟೆಲ್ಲ ಉಪಯುಕ್ತವಾಗಿರುವ ಕೊಲೆಸ್ಟ್ರಮ್ ನಿಜವಾಗಿಯೂ ಮಗುವಿಗೆ ಅಮೃತವೇ. ಆದ್ದರಿಂದ ಎಲ್ಲ ತಾಯಂದಿರು ಹೆರಿಗೆಯಾದ ತಕ್ಷಣದಿಂದ ಸ್ರವಿಸುವ ಈ ದ್ರವವನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಮಗುವಿಗೆ ಅಗತ್ಯವಾಗಿ ಉಣಿಸಬೇಕು.
ನಿಸರ್ಗದಲ್ಲಿ ಎಂಥ ವಿಶೇಷತೆ ಇದೆ, ಎಲ್ಲೂ ಸಿಗದ ಮಹತ್ವದ ಪೌಷ್ಟಿಕಾಂಶಗಳು, ವಿಶೇಷ ಅಂಶಗಳು ಇದಾವೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ ಶ್ರೋತೃಗಳೇ. ಎದೆಹಾಲಿನ ಕೊಲೆಸ್ಟ್ರಾಮ್ ಈ ಕುರಿತಂತೆ ಅದರ ವಿಶೇಷತೆ, ಅದರ ಅನುಕೂಲಗಳನ್ನು ಉಲ್ಲೇಖ ಮಾಡಿದವರು ಡಾಕ್ಟರ್ ನಯನ್ ಕುಮಾರ್ ಎಸ್.
ಎದೆ ಹಾಲು ಕುಡಿಸುವಾಗ ಕಾಣಿಸುವ ಸಮಸ್ಯೆಗಳು ಮತ್ತು ಪರಿಹಾರ ಈ ಕುರಿತಂತೆ ಈಗ ನಮ್ಮ ಜೊತೆ ಡಾಕ್ಟರ್ ವಿಜಯಲಕ್ಷ್ಮಿ ಅವರು.
ತಾಯಿಯ ಎದೆ ಹಾಲು ಅಮೃತ ಸಮಾನ. ಆಗಸ್ಟ್ ಮೊದಲನೆಯ ವಾರವನ್ನು ವಿಶ್ವ ಸ್ತನ್ಯಪಾನ ಸಪ್ತಾಹವೆಂದು ಆಚರಿಸಲಾಗುತ್ತದೆ. ಮೊದಲ 6 ತಿಂಗಳು ಮಗುವಿಗೆ ಬರೀ ತಾಯಿ ಹಾಲನ್ನು ಮಾತ್ರ ಕೊಡಬೇಕು, ನೀರನ್ನೂ ಕೂಡ ಕೊಡುವ ಅವಶ್ಯಕತೆ ಇಲ್ಲ. ಹಾಗಾದರೆ ಎದೆ ಹಾಲು ಉಣಿಸುವ ಸಮಯದಲ್ಲಿ ಉಂಟಾಗುವ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ತಿಳಿಯೋಣ. ಮಗು ಹುಟ್ಟಿದ ಅರ್ಧ ಗಂಟೆಯೊಳಗಡೆ ತಾಯಿಯ ಎದೆಯನ್ನು ಚೀಪಿಸಲು ಪ್ರಾರಂಭಿಸಬೇಕು ಹಾಗೂ ಪ್ರತಿ 2 ಗಂಟೆಗೆ ಹಾಲನ್ನು ಕುಡಿಸಬೇಕು. ಹಾಲು ಕುಡಿಸುವಾಗ ತಾಯಿಯ ಭಂಗಿ ತುಂಬಾ ಮುಖ್ಯ. ತಾಯಿ ನೇರವಾಗಿ ಕುಳಿತುಕೊಂಡು ಬೇಕಾದರೆ ಗೋಡೆ ಅಥವಾ ದಿಂಬಿನ ಆಧಾರವನ್ನು ಉಪಯೋಗಿಸಬಹುದು. ಮಗುವಿನ ತಲೆಯನ್ನು ತಾಯಿಯು ತನ್ನ ಮುಂಗೈಯಿಂದ ಹಾಗೂ ಪೂರ್ತಿ ಶರೀರವನ್ನು ಕೈಯಿಂದ ಹಿಡಿದು ಮಗುವಿಗೆ ಆಶ್ರಯ ಕೊಡಬೇಕು. ಮಗುವಿನ ಶರೀರ ತಾಯಿಯ ಹೊಟ್ಟೆಯ ಭಾಗಕ್ಕೆ ತಾಗಿರಬೇಕು. ಇನ್ನೊಂದು ಕೈಯಿಂದ ಎದೆಯ ತೊಟ್ಟನ್ನು ಮಗುವಿನ ಬಾಯಿಗೆ ಹಾಕಿ ಹಾಲು ಕುಡಿಸಬೇಕು ಹಾಗೂ ಮಗು ಬಾಯಿ ಮತ್ತು ಮೂಗು ತಾಯಿಯ ಎದೆಯಿಂದ ಮುಚ್ಚಿರಬಾರದು. ಅವಳಿ ಮಕ್ಕಳು ಇರುವ ತಾಯಂದಿರು ಎರಡೂ ಮಕ್ಕಳಿಗೂ ಒಂದೇ ಸಮಯದಲ್ಲಿ ಫುಟ್ಬಾಲ್ ಪೊಸಿಷನ್ ಅಲ್ಲಿ ಹಾಲು ಕುಡಿಸಬಹುದು. ಇನ್ನು ಎರಡನೇ ತೊಂದರೆ ಎಂದರೆ, ಸಾಮಾನ್ಯವಾಗಿ ಎಲ್ಲ ತಾಯಂದಿರಿಗೂ ತನ್ನ ಮಗುವಿಗೆ ಹಾಲು ಸಾಕಾಗುತ್ತಿದೆಯೇ ಎಂಬ ಒಂದು ಪ್ರಶ್ನೆ ಇರುತ್ತದೆ. ಮಗು ದಿನದಲ್ಲಿ 7ರಿಂದ 8 ಬಾರಿ ಮೂತ್ರ ವಿಸರ್ಜನೆ ಮಾಡಿದ್ದರೆ, ಹಾಲು ಕುಡಿಸಿದ ನಂತರ ಸಮಾಧಾನವಾಗಿ 2ರಿಂದ 3 ಗಂಟೆ ಮಲಗಿದರೆ ಮತ್ತು ಮಗುವಿನ ತೂಕದಲ್ಲಿ ಗಣನೀಯವಾಗಿ ಏರಿಕೆ ಇದ್ದಲ್ಲಿ ಹಾಗೂ ಮಗು ಅಳದೆ ಕಿರಿಕಿರಿ ಮಾಡದೆ ಆರಾಮವಾಗಿ ಇದ್ದರೆ ಮಗುವಿಗೆ ಹಾಲು ಸಾಕಾಗುತ್ತಿದೆ ಎಂದು ಅರ್ಥ. ಇನ್ನು ಮೂರನೇ ತೊಂದರೆ ಸಾಮಾನ್ಯವಾಗಿ ಕಂಡುಬರುವುದೇನೆಂದರೆ ಚಪ್ಪಟೆಯಾದ ಎದೆಯ ತೊಟ್ಟು, ಅಂದ್ರೆ ಫ್ಲಾಟ್ ನಿಪ್ಪಲ್. ಈ ಸಮಸ್ಯೆ ಇದ್ದಲ್ಲಿ ಮಗುವಿನ ಬಾಯಿಗೆ ತೊಟ್ಟು ಸಿಗದೆ ಮಗು ಹಾಲು ಕುಡಿಯಲು ಕಷ್ಟಪಡುತ್ತದೆ. ಇದಕ್ಕೆ ಪರಿಹಾರವೆಂದರೆ ಎದೆಯ ತೊಟ್ಟಿಗೆ ತುಪ್ಪವನ್ನು ಸವರಿ ಬೆರಳುಗಳ ಮಧ್ಯದಲ್ಲಿ ತೊಟ್ಟನ್ನು ಹಿಡಿದು ನಿಧಾನವಾಗಿ ಎಳೆಯಬೇಕು. ಇದನ್ನು ಮೇಲಿಂದ ಮೇಲೆ ಮಾಡುತ್ತಾ ಇರುವುದರಿಂದ ತೊಟ್ಟು ಮುಂದೆ ಬರುತ್ತದೆ ಹಾಗೂ ಇದನ್ನು ತಾಯಿಯು ಗರ್ಭಾವಸ್ಥೆಯಿಂದಲೇ ಮಾಡಿದಲ್ಲಿ ಉತ್ತಮ ಫಲ ಸಿಗುತ್ತದೆ. ಮುಂದಿನ ತೊಂದರೆ ಎಂದರೆ ಕ್ರ್ಯಾಕ್ಡ್ ನಿಪ್ಪಲ್, ಅಂದ್ರೆ ಎದೆಯ ತೊಟ್ಟಿನ ಬಿರುಕುಗಳು. ಈ ತೊಂದರೆ ಇದ್ದಲ್ಲಿ ತಾಯಿ ತೊಟ್ಟಿಗೆ ತುಪ್ಪ, ಜೇನುತುಪ್ಪ ಅಥವಾ ತನ್ನ ಎದೆ ಹಾಲನ್ನೇ ಹಚ್ಚಬಹುದು ಹಾಗೂ ಎದೆಯ ತೊಟ್ಟನ್ನು ಸೋಪಿನಿಂದ ತೊಳೆಯಬಾರದು. ಮುಂದಿನ ತೊಂದರೆ ಎಂದರೆ ಎದೆಯಲ್ಲಿ ಹೆಚ್ಚಾಗಿ ಹಾಲು ಕಟ್ಟುವುದು, ಅಂದ್ರೆ ಬ್ರೆಸ್ಟ್ ಎಂಗಾರ್ಜ್ಮೆಂಟ್ ಅಂತ ಹೇಳ್ತೀವಿ. ಇದಕ್ಕೆ ಪರಿಹಾರ ಎಂದರೆ ಮಗುವಿಗೆ ಪದೇ ಪದೇ ಹಾಲು ಕುಡಿಸಬೇಕು. ಹಾಲು ಕುಡಿಸಿದ ನಂತರವೂ ಹಾಲು ಹೆಚ್ಚಾಗಿದ್ದರೆ ಹಾಲನ್ನು ಹಿಂಡಿ ತೆಗೆಯಬಹುದು ಮತ್ತು ತಾಯಿಗೆ ಎದೆಯಲ್ಲಿ ತುಂಬಾ ನೋವು ಕಂಡಲ್ಲಿ ಬಿಸಿ ನೀರಿನ ಶಾಖವನ್ನು ಕೊಡಬಹುದು. ಈ ತರ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಆವಾಗಲೇ ಪರಿಹಾರ ಕಂಡಿದ್ದಲ್ಲಿ ಮುಂದೆ ಉಂಟಾಗಬಹುದಂತ ತೊಂದರೆಗಳನ್ನು ತಡೆಗಟ್ಟಬಹುದು. ಇದರಿಂದ ತಾಯಿ ಹಾಗೂ ಮಗು ಇಬ್ಬರ ಆರೋಗ್ಯವು ಚೆನ್ನಾಗಿರುತ್ತದೆ.
ಶ್ರೋತೃಗಳೇ, ಇದುವರೆಗೆ ಎದೆ ಹಾಲು ಕುಡಿಸುವಾಗ ಕಾಣಿಸುವ ಸಮಸ್ಯೆಗಳು ಮತ್ತು ಪರಿಹಾರ ಈ ಕುರಿತಂತೆ ಮಾತನಾಡಿದವರು ಡಾಕ್ಟರ್ ವಿಜಯಲಕ್ಷ್ಮಿ. ಎದೆ ಹಾಲಿನ ಬ್ಯಾಂಕ್ ಈ ಕುರಿತಂತೆ ಇವತ್ತು ವಿಚಾರ ಪ್ರಸ್ತಾಪ ಡಾಕ್ಟರ್ ಚಿನ್ಮಯಿ ಎನ್.
ಸ್ತನಪಾನ ತಾಯಿ ಮತ್ತು ಮಗುವಿಗೆ ಮನುಕುಲಕ್ಕೆ ಪ್ರಕೃತಿದತ್ತವಾದ ವರ ಎಂದು ಹೇಳಬಹುದು. ಮಕ್ಕಳಿಗೆ ಎದೆಹಾಲು ಅಮೃತ ಸಮಾನವಾದದ್ದು. ತಾಯಿಯ ಎದೆಹಾಲಿಗಿಂತ ಶ್ರೇಷ್ಠವಾದದ್ದು ಮತ್ತೊಂದಿಲ್ಲ. ಭೂಮಿಗೆ ಬಂದ ಒಳ್ಳೆ ಶಿಶುವಿಗೆ ತಾಯಿಯ ಎದೆಹಾಲೇ ಮೊದಲ ಆಹಾರ. ನವಜಾತ ಶಿಶುವಿಗೆ ತಾಯಿ ಎದೆಹಾಲು ಬಿಟ್ಟರೆ ಮತ್ತೊಂದು ಪೌಷ್ಟಿಕಾಂಶದ ಆಹಾರವಿಲ್ಲ. ಹಾಗಾಗಿ ವೈದ್ಯರು ಮಗುವಿಗೆ ಕನಿಷ್ಠ 6ರಿಂದ 8 ತಿಂಗಳವರೆಗೆ ಹಾಲುಣಿಸಬೇಕೆಂದು ಸಾಮಾನ್ಯವಾಗಿ ಶಿಫಾರಸು ಮಾಡುತ್ತಾರೆ. ಆದರೆ ಇಂದಿನ ಕಾಲದಲ್ಲಿ ಹೊಸ ತಾಯಂದಿರು ಕೆಲಸ ಕಾರ್ಯಗಳಿಗೆ ಹೋಗುವುದರಿಂದ ಸಮಯದ ಅಭಾವವಿರುತ್ತದೆ. ಮಗುವಿಗೆ ಸಮಾಧಾನವಾಗಿ ಹಾಲು ಕುಡಿಸಲು ಸಾಧ್ಯವಾಗುವುದರಿಂದ ತಾಯಿಯ ಎದೆಹಾಲನ್ನು ಸಂಗ್ರಹಿಸಿ ಇದನ್ನು ಬ್ಯಾಂಕ್ಗಳ ಮೂಲಕ ಎದೆಹಾಲಿನ ಬ್ಯಾಂಕ್, ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಲ್ಯಾಕ್ಟೋರಿಯಂ, ಇದು ಪ್ರಾರಂಭವಾದದ್ದು 1909 ವಿನಿಯಾ, ಆಸ್ಟ್ರಿಯಾದಲ್ಲಿ. ಎದೆಹಾಲಿನ ಬ್ಯಾಂಕ್ ಎಂಬುದು ಸ್ತನಪಾನ ಮಾಡಲಾಗದ ಶಿಶುಗಳಿಗೆ ದಾನ ಕೊಟ್ಟು ಹಾಲು ಸಂಗ್ರಹಿಸಿ ಎಂಬುದು ಸಂರಕ್ಷಣೆ ಮಾಡುವ ವ್ಯವಸ್ಥೆಯನ್ನು ಸರ್ಕಾರವು ಒದಗಿಸಿಕೊಟ್ಟಿದೆ. ಹೀಗಾಗಿ ಬೆಂಗಳೂರು, ಮಂಗಳೂರು, ಧಾರವಾಡ, ಹಾಸನದಲ್ಲಿಯೂ ಎದೆಹಾಲಿನ ಬ್ಯಾಂಕ್ ವ್ಯವಸ್ಥೆ ಇದೆ. ಎದೆಹಾಲು ಬ್ಯಾಂಕ್ ಉದ್ದೇಶವೇನೆಂದರೆ ತಾಯಿಯ ಎದೆಹಾಲು ಪಡೆಯಲು ಆಗದ ಮಗುವಿಗೆ, ಅಂದ್ರೆ ಅಧಿಕ ಪೂರ್ವ ಜನಿಸಿದ ಮಕ್ಕಳಲ್ಲಿ ಎದೆಹಾಲಿನ ಕೊರತೆಯುಂಟಾದಾಗ ಉತ್ತಮ ಪೌಷ್ಟಿಕಾಂಶಗಳನ್ನು ಒದಗಿಸುವ ಮೂಲಕ ತಾಯಿ ಎದೆಹಾಲಿನಲ್ಲಿರುವ ಪ್ರತಿರೋಧಕ ಮತ್ತು ಪೌಷ್ಟಿಕಾಂಶ ಮಗುವಿಗೆ ಸದಾಕಾಲ ದೊರೆಯುವಂತೆ ಮಾಡುವುದು ಇದರ ಉದ್ದೇಶ. ತಾಯಿಯು ಅನಾರೋಗ್ಯ ಪೀಡಿತರಾದಾಗ ಸ್ತನಪಾನ ಮಾಡಲಾಗದ ಉದ್ಯೋಗಸ್ಥ ಮಹಿಳೆ ಹಾಗೂ ಮಗುವು ನವಜಾತ ಶಿಶು ಘಟಕದಲ್ಲಿದ್ದರೆ ಎದೆಹಾಲಿನ ಬ್ಯಾಂಕ್ ಬಹಳ ಸಹಾಯವಾಗುತ್ತದೆ. ಹಾಲಿನ ಬ್ಯಾಂಕ್ ಕಾರ್ಯ ವಿಧಾನವೇನೆಂದರೆ, ಮೊದಲು ತಾಯಂದಿರು ತಮ್ಮ ಹಾಲನ್ನು ತೆಗೆದು ಸ್ವಚ್ಛವಾದ ಎದೆಹಾಲಿನ ಶೇಖರಣೆ ಪಾತ್ರೆಯಲ್ಲಿ ಹಾಲನ್ನು ದಾನವಾಗಬೇಕು. ಇಂತಹ ಹಾಲನ್ನು ಶುದ್ಧೀಕರಣ ಮತ್ತು ಪರೀಕ್ಷೆಯ ನಂತರ ಸಂಗ್ರಹಿಸಲಾಗುತ್ತದೆ. ನಂತರ ವೈದ್ಯಕೀಯ ಸಲಹೆಯ ಮೇರೆಗೆ ಹೆತ್ತವರ ಒಪ್ಪಿಗೆಯೊಂದಿಗೆ ಮಗುಗಳಿಗೆ ಹಾಲನ್ನು ವಿತರಿಸಲಾಗುತ್ತದೆ. ಎದೆಹಾಲಿನ ದಾನಿಯನ್ನು ಆಯ್ಕೆ ಮಾಡುವ ವಿವಿಧ ರೀತಿಯ ವೈದ್ಯಕೀಯ ಪರೀಕ್ಷೆಗೆ ಒಳಮಾಡಿ ಮಹಿಳೆಯರು ತಮ್ಮ ಶಿಶುವಿಗೆ ಹಾಲು ಬೇಕೆಂದ ಸಂದರ್ಭದಲ್ಲಿ ಎದೆಹಾಲಿನ ಬ್ಯಾಂಕ್ ಅನ್ನು ಸಂಪರ್ಕಿಸಬಹುದು.
ಮಗುವಿಗೆ ಪೂರಕ ಆಹಾರ ಈ ಕುರಿತಂತೆ ಇವತ್ತು ಮಾತಾಡ್ತಿದ್ರೆ ಡಾಕ್ಟರ್ ಕಾವ್ಯ.
ಪೂರಕಾಹಾರ. ಪೂರಕಾಹಾರ ಎಂದರೆ ಪೌಷ್ಟಿಕಾಹಾರ. ತಾಯಿಯ ಎದೆಹಾಲಿನ ಜೊತೆಗೆ ಪೌಷ್ಟಿಕಾಹಾರವನ್ನು ನೀಡುವುದು. ಮಗುವಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುವ ಸಲುವಾಗಿ ತಾಯಿಯ ಎದೆಹಾಲಿನ ಜೊತೆ ಜೊತೆಗೆ ಸರಿಯಾದ ಸಮಯದಲ್ಲಿ ಸೂಕ್ತವಾದ ಆಹಾರವನ್ನು ನೀಡುವುದು. ಪೂರಕ ಆಹಾರವನ್ನು ಸರಿಯಾದ ಸಮಯದಲ್ಲಿ ಪ್ರಾರಂಭಿಸಿಲ್ಲ ಅಂದರೆ ಮಗುವಿನಲ್ಲಿ ಅಪೌಷ್ಟಿಕತೆ, ಕುಂಠಿತ ಬೆಳವಣಿಗೆ ಮತ್ತು ಬೇರೆ ಬೇರೆ ಪೋಷಕಾಂಶಗಳ ಕೊರತೆ ಉಂಟಾಗುತ್ತದೆ. ಮಗುವಿಗೆ 2 ವರ್ಷದವರೆಗೆ ಎದೆ ಹಾಲಿನ ಜೊತೆಗೆ ಸೂಕ್ತವಾದ ಪೂರಕ ಆಹಾರವನ್ನು ನೀಡಬೇಕು. ಮಗುವಿಗೆ 6 ತಿಂಗಳವರೆಗೆ ಕಡ್ಡಾಯವಾಗಿ ಎದೆ ಹಾಲನ್ನು ನೀಡಬೇಕು. 6 ತಿಂಗಳ ನಂತರ ಮಗುವಿನ ಬೆಳವಣಿಗೆ ಹೆಚ್ಚಿರುವ ಕಾರಣ ಅಧಿಕ ಪ್ರಮಾಣದ ಪೋಷಕಾಂಶಗಳ ಅಗತ್ಯವಿರುತ್ತದೆ. ಮೊದಲಿಗೆ ಪೂರಕಾಹಾರವಾಗಿ ರಾಗಿ ಸರಿಯನ್ನು ನೀಡಬೇಕು. 15 ದಿನಗಳು ಕಳೆದ ನಂತರ ರಾಗಿಯ ಜೊತೆಗೆ ಹೆಸರು ಕಾಳು, ಗೋಧಿ ಮತ್ತು ಅಕ್ಕಿಯನ್ನು ಮಿಶ್ರಣ ಮಾಡಿಕೊಳ್ಳಬಹುದು. 1 ಚಮಚ ರಾಗಿಗೆ 1 ಗ್ಲಾಸ್ ಹಾಲು ಮತ್ತು ಅರ್ಧ ಚಮಚ ತುಪ್ಪವನ್ನು ಬೆರೆಸಿ ಮಗುವಿಗೆ ನೀಡಬೇಕು. ಪೂರಕಾಹಾರವು ಹೊಂದಾಣಿಕೆ ಆದ ನಂತರ ಕ್ರಮೇಣವಾಗಿ ಪ್ರಮಾಣವನ್ನು ದಿನಗಳು ಕಳೆದಂತೆ ಹೆಚ್ಚಿಸಬೇಕು. ಗ್ಯಾಸ್ ಆಗುವ ಸಾಧ್ಯತೆ ಇದ್ದರೆ ಓಂ ಕಾಳನ್ನು ಕೂಡ ಮಿಶ್ರಣ ಮಾಡಿಕೊಳ್ಳಬಹುದು. ಮಗುವಿಗೆ ಒತ್ತಾಯಪೂರ್ವಕ ಆಹಾರವನ್ನು ಎಂದಿಗೂ ನೀಡಬಾರದು. ಏಕೆಂದರೆ ಮಗುವಿಗೆ ಜೀರ್ಣಶಕ್ತಿ ಕಡಿಮೆ ಇದ್ದು ಅಜೀರ್ಣ ಉಂಟಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ರಾಗಿಯ ಜೊತೆಗೆ ಡ್ರೈ ಫ್ರೂಟ್ಸ್ ಅನ್ನು ಮಿಶ್ರಣ ಮಾಡಬಾರದು. ಇದು ಜೀರ್ಣಕ್ರಿಯೆಯನ್ನು ಕ್ಷೀಣಗೊಳಿಸಿ ಮಲಬದ್ಧತೆ ಉಂಟಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. 10 ತಿಂಗಳು ಕಳೆದ ನಂತರ ಮನೆಯಲ್ಲಿ ನಾವು ತಿನ್ನುವ ಅರೆಘನ ಆಹಾರವನ್ನು ನೀಡಬಹುದು. ಇದೆಲ್ಲವನ್ನು ತಾಯಿಯ ಎದೆ ಹಾಲಿನ ಜೊತೆಗೆ ಮುಂದುವರಿಸುವುದರಿಂದ ಮಗುವಿಗೆ ಸಿಗಬೇಕಾದ ಪೋಷಕಾಂಶಗಳು ಸರಿಯಾದ ಪ್ರಮಾಣದಲ್ಲಿ ದೊರೆಯುತ್ತದೆ. ಪೂರಕ ಆಹಾರವನ್ನು ನೀಡಿ ನಿಮ್ಮ ಮಗುವನ್ನು ಅಪೌಷ್ಟಿಕತೆಯಿಂದ ಕಾಪಾಡಿಕೊಳ್ಳಿ.
ಇದುವರೆಗೆ ಮಗುವಿಗೆ ಪೂರಕ ಆಹಾರ ಕುರಿತಂತೆ ಸಲಹೆಗಳನ್ನು ನೀಡಿದವರು, ವಿಚಾರಗಳನ್ನು ಪ್ರಸ್ತಾಪ ಮಾಡಿದವರು ಡಾಕ್ಟರ್ ಕಾವ್ಯ.
ಆರೋಗ್ಯಕ್ಕೆ ಆಲೋವೆರಾ ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಡ್ತಾರೆ ಇಂದಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಿಸರ್ಗ ಕೆಎಸ್.
ಲೋಳೆ ಸರವನ್ನು ಇಂಗ್ಲಿಷ್ನಲ್ಲಿ ಆಲೋವೆರಾ ಹಾಗೂ ಆಯುರ್ವೇದದಲ್ಲಿ ಕುಮಾರಿ ಎಂದು ಕರೆಯುತ್ತಾರೆ. ಏಕೆಂದರೆ ಇದು ತರುಣಿಯರಲ್ಲಿ ಉಂಟಾಗುವ ಆರೋಗ್ಯ ಸಮಸ್ಯೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ ಹಾಗೂ ಯೌವನವನ್ನು ಕಾಪಾಡಿಕೊಳ್ಳುವಲ್ಲಿ ಸಹಾಯ ಮಾಡುತ್ತದೆ. ಈ ಗಿಡವು ಬಹಳ ಕಡಿಮೆ ನೀರಿನ ಸೌಲಭ್ಯದೊಂದಿಗೆ ಬೆಳೆಯಬಹುದಾಗಿದ್ದು ಎಲ್ಲರೂ ತಮ್ಮ ಮನೆಯ ಪಾಟ್ಗಳಲ್ಲಿ ಇದನ್ನು ಬೆಳೆಸಬಹುದು. ಲೋಳೆಸರದಲ್ಲಿ ಪೋಷಕಾಂಶಗಳಾದ vitamin B complex, vitamin C, vitamin A, vitamin E ಹಾಗೂ ಕ್ಯಾಲ್ಸಿಯಂ ಯಥೇಚ್ಛವಾಗಿ ಹೊಂದಿರುವುದರಿಂದ ಇದು ವೃದ್ಧಾಪ್ಯವನ್ನು ದೂರ ಮಾಡುತ್ತದೆ ಹಾಗೂ ಯೌವನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಈಗ ಲೋಳೆಸರದ ಔಷಧೀಯ ಗುಣಗಳ ಬಗ್ಗೆ ಇನ್ನಷ್ಟು ತಿಳಿಯೋಣ. ಮೊಡವೆ ಹಾಗೂ ಬ್ಲ್ಯಾಕ್ ಹೆಡ್ಸ್ ಇದ್ದಲ್ಲಿ ಸ್ವಲ್ಪ ಆಲೋವೆರಾ ಜೆಲ್ಗೆ ಅರಿಶಿನ ಹಾಗೂ ತುಳಸಿ ರಸವನ್ನು ಮಿಶ್ರಣ ಮಾಡಿ ದಿನಕ್ಕೆ 2 ಬಾರಿ ಹಚ್ಚುವುದರಿಂದ ಮೊಡವೆ ಹಾಗೂ ಬ್ಲ್ಯಾಕ್ ಹೆಡ್ಸ್ ದೂರವಾಗುತ್ತದೆ. ಮೊಡವೆ ಕಲೆಗಳು ಹಾಗೂ ಡಾರ್ಕ್ ಸರ್ಕಲ್ಸ್ ಹೋಗಲಾಡಿಸಲು ರಾತ್ರಿ ಮಲಗುವ ಮುನ್ನ ಲೋಳೆ ಸರವನ್ನು ಕೊಂಚ ವೃತ್ತಾಕಾರದಲ್ಲಿ ಕಲೆ ಮೇಲೆ ಹಚ್ಚಿ ಮಲಗಬೇಕು. ಬೆಳಗ್ಗೆ ತಣ್ಣೀರಿನಿಂದ ಮುಖವನ್ನು ಚೆನ್ನಾಗಿ ತೊಳೆದುಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ನಿಧಾನವಾಗಿ ಮುಖದಲ್ಲಿನ ಮೊಡವೆ ಕಲೆಗಳು ಹಾಗೂ ಡಾರ್ಕ್ ಸರ್ಕಲ್ಸ್ ಮಾಯವಾಗುತ್ತದೆ. ಚರ್ಮದ ಬಣ್ಣ ಕುಂದಿರುವ ಸಮಸ್ಯೆ ನಿವಾರಣೆ ಮಾಡಲು ಅರ್ಧ ನಿಂಬೆ ರಸಕ್ಕೆ 1 ಚಮಚ ಆಲೋವೆರಾ ಜೆಲ್ ಹಾಕಿಕೊಂಡು ಸರಿಯಾಗಿ ಅದನ್ನು ಮಿಶ್ರಣ ಮಾಡಿ ನಂತರ ಮುಖಕ್ಕೆ ಹಚ್ಚಿಕೊಳ್ಳಿ. ಇದಲ್ಲದೆ ತುರಿಕೆ ಉಂಟಾದ ಜಾಗಕ್ಕೆ ಅಥವಾ ಶೇವಿಂಗ್, ವ್ಯಾಕ್ಸಿಂಗ್ನಿಂದ ಚರ್ಮದ ಮೇಲೆ ಉಂಟಾದ ಗಾಯಗಳ ನಿವಾರಣೆಗೆ ಆಲೋವೆರಾ ಜೆಲ್ ಅನ್ನು ಹಚ್ಚಬಹುದು. ಮಕ್ಕಳಲ್ಲಿ ಡೈಪರ್ ರ್ಯಾಶ್ ಉಂಟಾಗಿದ್ದರೆ ಆಲೋವೆರಾ ಜೆಲ್ ಜೊತೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಮಿಶ್ರಣ ಮಾಡಿ ಹಚ್ಚಬೇಕು. ಕಣ್ಣಿನ ಉರಿ ಅಥವಾ ಕಣ್ಣು ಕೆಂಪಾಗುವಿಕೆಯಲ್ಲಿ ಲೋಳೆ ರಸದ ಪ್ರಯೋಜನವನ್ನು ತಿಳಿಯೋಣ.
ಟಿವಿ ಅಥವಾ ಕಂಪ್ಯೂಟರ್ ದೀರ್ಘ ಸಮಯ ನೋಡುವುದರಿಂದ ಉಂಟಾಗುವ ಕಣ್ಣಿನ ಉರಿ, ನೋವು ಅಥವಾ ಕಣ್ಣು ಕೆಂಪಾಗುವಿಕೆಯಲ್ಲಿ ಸ್ವಲ್ಪ ಪ್ರಮಾಣದ ಆಲೋವೆರಾ ಜೆಲ್ ಅನ್ನು ಒಂದು ತೆಳುವಾದ ಬಟ್ಟೆಯಲ್ಲಿ ಹಾಕಿ ರಾತ್ರಿ ಮಲಗುವ ಮುನ್ನ ಕಣ್ಣಿಗೆ ಕಟ್ಟಿಕೊಳ್ಳಬೇಕು. ಬೆಳಗ್ಗೆ ಅದನ್ನು ತೆಗೆದು ತಣ್ಣೀರಿನಿಂದ ಕಣ್ಣನ್ನು ತೊಳೆಯಬೇಕು. ದಂತ ಫಲಕಗಳು ಅಂದರೆ ಡೆಂಟಲ್ ಪ್ಲೇಕ್ಸ್ ನಿಂದ ಮುಕ್ತವಾಗಲು ಹಲ್ಲುಗಳನ್ನು ಪ್ರತಿನಿತ್ಯವೂ ಸ್ವಲ್ಪ ಲೋಳೆಸರದ ಜೆಲ್ ಹಾಕಿ ತಿಕ್ಕಿ ಸ್ವಚ್ಛಗೊಳಿಸಬೇಕು. ಒಸಡಿನಲ್ಲಿ ರಕ್ತಸ್ರಾವ ಅಥವಾ ಊತ ಇದ್ದಲ್ಲಿ ಆಲೋವೆರಾ ಜೆಲ್ ಅನ್ನು ಮೌತ್ ವಾಶ್ ರೀತಿಯಲ್ಲಿ ಬಳಸಬೇಕು. ಲೋಳೆಸರದಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿರುವುದರಿಂದ ಇದು ಒಸಡಿನ ಆರೋಗ್ಯಕ್ಕೆ ಬಹಳ ಉಪಯುಕ್ತವಾಗಿದೆ. ಲೋಳೆಸರವು ಕೂದಲಿನ ಬುಡಗಳನ್ನು ದೃಢಗೊಳಿಸಿ ಕೂದಲಿನ ಬೆಳವಣಿಗೆಯಲ್ಲಿ ಸಹಾಯ ಮಾಡುತ್ತದೆ. ಕೂದಲು ಉದುರುವಿಕೆಯನ್ನು ನಿಯಂತ್ರಿಸುತ್ತದೆ. ಸೂರ್ಯನ ತೀಕ್ಷ್ಣ ಕಿರಣಗಳಿಂದ ಕೂದಲನ್ನು ಸಂರಕ್ಷಿಸುತ್ತದೆ. ತಲೆಹೊಟ್ಟು ಅಂದರೆ ಡ್ಯಾಂಡ್ರಫ್ ಸಮಸ್ಯೆಯಲ್ಲಿ ಫ್ರೆಶ್ ಆಲೋವೆರಾ ಜೆಲ್ ಅನ್ನು ಸ್ವಲ್ಪ ಮೊಸರಿನೊಂದಿಗೆ ಮಿಶ್ರಣ ಮಾಡಿ ತಲೆಯ ಬುಡಕ್ಕೆ ಹಾಗೂ ಕೂದಲಿಗೆ ಹಚ್ಚಿ 30 ನಿಮಿಷಗಳು ಬಿಟ್ಟು ನಂತರ ತೊಳೆಯಬೇಕು. ವಾರಕ್ಕೆ ಒಮ್ಮೆ ಹೀಗೆ ಮಾಡುವುದರಿಂದ ತಲೆಹೊಟ್ಟು ಸಮಸ್ಯೆ ನಿವಾರಣೆಯಾಗುತ್ತದೆ. ಇದನ್ನು ನ್ಯಾಚುರಲ್ ಹೇರ್ ಜೆಲ್ ಆಗಿ ಸಹ ಬಳಸಬಹುದು. ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ಬಳಲುವವರಿಗೆ 1 ಟೀ ಸ್ಪೂನ್ ಆಲೋವೆರಾ ಜೆಲ್ಗೆ 1 ಚಿಟಿಕೆ ರಾಕ್ ಸಾಲ್ಟ್ ಮಿಕ್ಸ್ ಮಾಡಿ ನೀರಿನಾಂಶ ಹೋಗುವ ತನಕ ಬಿಸಿ ಮಾಡಬೇಕು. ಪ್ರತಿನಿತ್ಯವೂ ಈ ಮಿಶ್ರಣವನ್ನು ಒಂದು ಬಾರಿ ಸೇವಿಸುವುದರಿಂದ ಮಲಬದ್ಧತೆ ನಿವಾರಣೆಯಾಗುತ್ತದೆ. ಉಪಯೋಗಗಳನ್ನು ತಿಳಿದುಕೊಳ್ಳುವ ಜೊತೆಗೆ ಯಾರು ಆಲೋವೆರಾವನ್ನು ಹೊಟ್ಟೆಗೆ ಸೇವಿಸಬಾರದು ಎಂದು ತಿಳಿಯುವುದು ಅವಶ್ಯಕ. 12 ವರ್ಷದ ಒಳಗಿನ ಮಕ್ಕಳು, ಹಾಲುಣಿಸುವ ತಾಯಂದಿರು, ಗರ್ಭಿಣಿ ಸ್ತ್ರೀಯರು, ಅತಿಯಾಗಿ ಮಲವಿಸರ್ಜನೆ ಅಂದರೆ ಬೇದಿ ಸಮಸ್ಯೆ ಇರುವವರು, ಬ್ಲಡ್ ಥಿನ್ನರ್ಸ್ ಬಳಸುವ ಹೃದ್ರೋಗಿಗಳು ಆಲೋವೆರಾವನ್ನು ಹೊಟ್ಟೆಗೆ ಸೇವಿಸಬಾರದು.
ಆರೋಗ್ಯಕ್ಕೆ ಆಲೋವೆರಾ ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಂಡಿರಿ ಡಾಕ್ಟರ್ ನಿಸರ್ಗ ಕೆಎಸ್ ಅವರಿಂದ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಬಿಳಿ ಮುಟ್ಟಿನ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡುತ್ತಾರೆ ಡಾಕ್ಟರ್ ಅಶೋಕ್ ಲಂಬಾಣಿ.
ಬಿಳಿ ಮುಟ್ಟು, ಬಿಳಿ ಬಟ್ಟೆ ಅಥವಾ ವೈಟ್ ಬ್ಲೀಡಿಂಗ್ ಅಂತ ಏನು ನಾವು ಕರಿತೀವಿ, ಇದರ ಬಗ್ಗೆ ಬಹಳಷ್ಟು ತಪ್ಪು ಕಲ್ಪನೆಗಳಿವೆ. ತುಂಬಾ ಮುಖ್ಯವಾಗಿ ಬಿಳಿ ಬಟ್ಟೆ ಹೋಗುತ್ತೆ, ಸುಸ್ತು ಆಗುತ್ತೆ, ಕಿಬ್ಬೊಟ್ಟೆ ನೋವು ಬರುತ್ತೆ, ಬೆನ್ನು ನೋವು ಬರುತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಇದರಲ್ಲಿ ಸಹಜ ಯಾವುದು ಮತ್ತೆ ಅಸಹಜ ಬಿಳಿ ಮುಟ್ಟು ಯಾವುದು ಅಂತ ತಿಳಿದುಕೊಳ್ಳೋದು ತುಂಬಾ ಮುಖ್ಯ. ಸಹಜ ಆಗಿರೋದು ಪಾರದರ್ಶಕವಾಗಿರುತ್ತೆ, ವಾಸನೆ ಇರೋಲ್ಲ, ತುರಿಕೆ ಇರೋದಿಲ್ಲ, ಹಾಗೂ ಇದು ಮುಟ್ಟಿನ ಸಮಯಕ್ಕೂ ಒಂದು ವಾರ ಮುಂಚೆ ಹಾಗೂ ಅಂಡಾಣು ಬಿಡುಗಡೆ ಸಮಯದಲ್ಲಿ ಜಾಸ್ತಿ ಆಗುತ್ತೆ. ಹೇಗೆ ನಮ್ಮ ಬಾಯಿ ಒದ್ದೆ ಇರುತ್ತೋ ಅದೇ ತರಹ ಯೋನಿಯು ಕೂಡ ಒದ್ದೆ ಇರುತ್ತೆ, ಅದರಲ್ಲಿ ದ್ರವವು ಸಿಕ್ರೇಷನ್ಸ್ ಆಗ್ತಾ ಇರುತ್ತೆ. ಇದು ನಾರ್ಮಲ್. ಇನ್ನು ಅಸಹಜ ಸ್ರಾವ ಎಂದರೆ ಪ್ರಾಬ್ಲಮ್ ಇದ್ರೆ ಆಗೋ ಸ್ರಾವಕ್ಕೆ ನಾವು ಅಸಹಜ ಸ್ರಾವ ಅಂತ ಕರಿತೀವಿ. ಈ ಸ್ರಾವವು ಕರ್ಡಿ ವೈಟ್ ಅಂದ್ರೆ ಮೊಸರು ತರ ಇರುತ್ತೆ, ಸ್ವಲ್ಪ ಹಳದಿ ಬಣ್ಣ ಮತ್ತೆ ಹಸಿರು ಬಣ್ಣದಾಗಿರುತ್ತೆ. ತುಂಬಾ ಜಾಸ್ತಿ ಪ್ಯಾಡ್ ಯೂಸ್ ಮಾಡುವಷ್ಟು ಇದ್ರೆ ಅದು ಅಸಹಜ.
ಇದರಲ್ಲಿ ವಾಸನೆ ಬರುತ್ತಿರುತ್ತೆ. ಹೀಗೆ ಆದಲ್ಲಿ ತಜ್ಞ ವೈದ್ಯರ ಸಲಹೆ ಪಡಿಬೇಕು. ಇದಕ್ಕೆ ಕಾರಣಗಳೆಂದರೆ ಸಕ್ಕರೆ ಕಾಯಿಲೆ ಇರುವವರು, ಜ್ವರ ಬಂದಾಗ ಆಂಟಿಬಯೋಟಿಕ್ಸ್ ತುಂಬಾ ದಿನ ಯೂಸ್ ಮಾಡಿದರೆ ಆಗುತ್ತದೆ, ಅಶುಚಿತ್ವ, ರಾಸಾಯನಿಕಯುಕ್ತ ಸಾಬೂನು ದ್ರವಗಳನ್ನು ಉಪಯೋಗಿಸುವುದು, ಪ್ಯಾಡ್ ಹಾಕೊಂಡಿರೋದನ್ನ ತುಂಬಾ ಹೊತ್ತು ತೆಗೆದೇ ಅದನ್ನೇ ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದು ಮುಖ್ಯ ಕಾರಣಗಳು. ಇದಕ್ಕೆ ಪರಿಹಾರ ಅಂದರೆ ಸಕ್ಕರೆ ಕಾಯಿಲೆ ಇರುವವರು ಸಕ್ಕರೆ ಪ್ರಮಾಣವನ್ನು ಕಂಟ್ರೋಲ್ನಲ್ಲಿ ಇಟ್ಕೋಬೇಕು, ಜನನಾಂಗದ ಶುಚಿತ್ವ ಕಾಪಾಡಿಕೊಳ್ಳಬೇಕು, ಯೋನಿ ಪ್ರದೇಶವನ್ನು ತಣ್ಣೀರು ಅಥವಾ ಬೆಚ್ಚಗಿನ ನೀರಿನಿಂದ ಸ್ವಚ್ಛ ಮಾಡಿಕೊಳ್ಳಿ, ಆಂಟಿಬಯೋಟಿಕ್ಸ್ ಯೂಸ್ನ ಕಡಿಮೆ ಮಾಡಿ, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ರೆ ಮಾತ್ರ ಯೂಸ್ ಮಾಡಿ, ಪ್ಯಾಡ್ನ ಅಂದ್ರೆ 6ರಿಂದ 8 ಗಂಟೆ ಒಳಗಡೆ ಚೇಂಜ್ ಮಾಡಿ. ಇದಕ್ಕೆ ಮನೆ ಮದ್ದು ಅಂದ್ರೆ ಮೆಂತೆಕಾಳು 1 ಚಮಚ, ಅಕ್ಕಿ 2 ಚಮಚ ನೀರಿನಲ್ಲಿ ರಾತ್ರಿ ಇಡೀ ನೆನೆ ಹಾಕಿ ಬೆಳಗ್ಗೆ ಅದನ್ನು ಸೋಸಿ ಆ ನೀರನ್ನು ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಇನ್ನೊಂದು ಮನೆಮದ್ದು ಅಂದರೆ ಸೊಂಪು ಕಾಳು ರಾತ್ರಿ ಇಡೀ ನೆನೆ ಹಾಕಿ ನೀರಿನಲ್ಲಿ, ಅದನ್ನು ಬೆಳಗ್ಗೆ ಎದ್ದು ನೀರು ಕುಡಿದು ಆ ಸೊಂಪು ಕಾಳನ್ನು ಜಿಗಿದು ತಿನ್ನಿ. ಇಷ್ಟು ಮಾಡಿ ನಿಮಗೆ ಪರಿಹಾರ ಸಿಗದೇ ಇದ್ದಲ್ಲಿ ನಮ್ಮ ಆಸ್ಪತ್ರೆಗೆ ಬಂದು ಭೇಟಿ ಕೊಡಿ. ಪ್ರಸೂತಿ ಹಾಗೂ ಸ್ತ್ರೀರೋಗ ವಿಭಾಗ.
ಇದುವರೆಗೂ ಬಿಳಿ ಮುಟ್ಟಿನ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ಅಶೋಕ್ ಲಂಬಾಣಿ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಗುಡ ಚತುಷ್ಟಯ, ಬೆಲ್ಲದೊಂದಿಗೆ 4 ಔಷಧ ಸೂತ್ರಗಳು ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಡ್ತಾರೆ ಡಾಕ್ಟರ್ ಕೀರ್ತನಾ ಎನ್.
ಒಂದು ಔಷಧಿ ತಯಾರಿ ಮಾಡಿದರೆ ಅದು ಸೇವನೆಗೆ ಸುಲಭವಾಗಿದ್ದು ಹಾಗೂ ರೋಗಿಗಳಿಗೆ ಆರಾಮದಾಯಕ ಭಾವನೆಯನ್ನು ನೀಡಬೇಕು. ಆಗ ಆ ಔಷಧಿಯು ಹೆಚ್ಚು ಅಥವಾ ಸಂಪೂರ್ಣ ಫಲಕಾರಿ, ಪರಿಣಾಮಕಾರಿ ಆಗಿರುತ್ತದೆ ಎಂದು ಹೇಳಬಹುದು. ನಮ್ಮ ಆಯುರ್ವೇದದಲ್ಲಿ ಹಲವು ಫಲಕಾರಿ ಔಷಧ ಸೂತ್ರಗಳು ಹಾಗೂ ಅದನ್ನು ತಯಾರಿಸುವ ವಿಧಾನ, ಪ್ರಮಾಣ, ಉಪಯೋಗ ಇತ್ಯಾದಿ ಅಂಶಗಳನ್ನು ಸವಿಸ್ತಾರವಾಗಿ ಹೇಳುವಲ್ಲಿ ಆಚಾರ್ಯ ಶಾರಂಗಧರರು ಅಗ್ರಸ್ಥಾನ ಪಡೆಯುತ್ತಾರೆ. ಅವರ ಸಂಹಿತದ ಮಧ್ಯಮಖಂಡ 7ನೇ ಅಧ್ಯಾಯದಲ್ಲಿ ಗುಡಚತುಷ್ಟಯ ಎಂಬ ಗುಟಿಕದ ಬಗ್ಗೆ ಹೇಳಿದ್ದಾರೆ. ಈ ಔಷಧ ಸೂತ್ರದಲ್ಲಿ ಬೆಲ್ಲವು ಸಾಮಾನ್ಯ ಸಾಮಗ್ರಿ ಆಗಿದ್ದು ಅದರೊಂದಿಗೆ ಇತರೆ 4 ಔಷಧ ದ್ರವ್ಯಗಳನ್ನು ಪ್ರತ್ಯೇಕವಾಗಿ ಬೆಲ್ಲದೊಂದಿಗೆ ಸೇವಿಸಿದಾಗ 4 ನಿರ್ದಿಷ್ಟ ಆರೋಗ್ಯ ಸಮಸ್ಯೆ ನಿವಾರಣೆಯಾಗುತ್ತದೆ ಎಂದು ಹೇಳಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ಬೆಲ್ಲದೊಂದಿಗೆ ಶುಂಠಿ. ಈ ಶುಂಠಿಯು ಕಟುರಸ, ತೀಕ್ಷ್ಣ, ಉಷ್ಣ, ಮಧುರ ವಿಪಾಕ, ತ್ರಿದೋಷಹರ ಇತ್ಯಾದಿ ಔಷಧ ಗುಣಗಳೊಂದಿಗೆ ಕೂಡಿದ್ದು ಅದು ಆಮ ಚಿಕಿತ್ಸೆಯಲ್ಲಿ ಫಲಕಾರಿಯಾಗಿದೆ. ಇಲ್ಲಿ ಆಮ ಎಂದರೆ ಸರಳ ವಿವರಣೆಯಲ್ಲಿ ಜೀರ್ಣವಾಗದೆ ದೇಹದಲ್ಲಿ ಉಳಿದಿರುವ ವಿಷಕಾರಿ ಅಂಶ ಎಂದು ಹೇಳಬಹುದು. ಎರಡನೆಯದಾಗಿ ಬೆಲ್ಲದೊಂದಿಗೆ ಹಿಪ್ಪಳಿ. ಈ ಹಿಪ್ಪಳಿಯು ಕಟುರಸ, ಲಘು, ತೀಕ್ಷ್ಣ, ಉಷ್ಣ, ಮಧುರ ವಿಪಾಕ, ವಾತಕಫಹರ ಇತ್ಯಾದಿ ಔಷಧ ಗುಣಗಳೊಂದಿಗೆ ಕೂಡಿದ್ದು ಇದು ಅಜೀರ್ಣ ಸಮಸ್ಯೆಯನ್ನು ನಿವಾರಿಸುತ್ತದೆ. ಈ ಅಜೀರ್ಣ ಸಮಸ್ಯೆ ಉಳ್ಳವರು ಹೊಟ್ಟೆ ಉರಿ, ಉಳಿತೇಗು ಇತ್ಯಾದಿ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಮೂರನೆಯದಾಗಿ ಬೆಲ್ಲದೊಂದಿಗೆ ಜೀರಿಗೆಯನ್ನು ಸೇರಿಸಿ ಸೇವಿಸಿದಾಗ ಈ ಜೀರಿಗೆಯು ಕಟುರಸ, ಲಘು, ತೀಕ್ಷ್ಣ, ಉಷ್ಣ, ಕಫವಾತಹರ ಇತ್ಯಾದಿ ಔಷಧ ಗುಣಗಳೊಂದಿಗೆ ಕೂಡಿದ್ದು ಉರಿಮೂತ್ರ ಅಥವಾ ಯಾವುದೇ ಮೂತ್ರದ ತೊಂದರೆಗೆ ಉಪಯೋಗವಾಗಿದೆ. ನಾಲ್ಕನೆಯದ್ದು ಬೆಲ್ಲದೊಂದಿಗೆ ಅಳಲೆಕಾಯಿ. ಈ ಅಳಲೆಕಾಯಿಯು ಲವಣ ಇಲ್ಲದೆ ಕಷಾಯ ಪ್ರಧಾನ ರಸ, ಹಾಗೂ ಪ್ರಭಾವಜನ್ಯದಿಂದ ಕೂಡಿದ್ದು, ಇದು ಮೂಲವ್ಯಾಧಿ ಹಾಗೂ ಗುದದ್ವಾರದ ನೋವು, ತುರಿಕೆಯನ್ನು ನಿವಾರಿಸುತ್ತದೆ. ಈ ಔಷಧ ಸೂತ್ರವನ್ನು ಮಾಡುವ ವಿಧಾನ. ಮೊದಲನೆಯ ವಿಧಾನ, ಬೆಲ್ಲದ ಪಾಕವನ್ನು ಮಾಡಿಕೊಂಡು ಅದಕ್ಕೆ ಶುಂಠಿ, ಹಿಪ್ಪಲಿ, ಜೀರಿಗೆ, ಅಳಲೆಕಾಯಿಯನ್ನು ಪ್ರತ್ಯೇಕವಾಗಿ ಸೂಕ್ಷ್ಮ ಚೂರ್ಣ ಅಥವಾ ಸೂಕ್ಷ್ಮ ಪುಡಿಯನ್ನು ಮಾಡಿ ಸೇರಿಸಬೇಕು. ಅದಾದ ನಂತರ ಮಾತ್ರೆಯ ಆಕಾರ ಮಾಡಿ ಶೇಖರಿಸಬಹುದು. ಎರಡನೆಯ ವಿಧಾನ, ಬೆಲ್ಲ ಹಾಗೂ ದ್ರವ್ಯಗಳನ್ನು ಪ್ರತ್ಯೇಕವಾಗಿ ಸೇರಿಸಿ ಕುಟ್ಟಿ ಹದ ಮಾಡಿ ಅದನ್ನು ಮಾತ್ರೆಯ ಆಕಾರಕ್ಕೆ ಕೊಟ್ಟು ಶೇಖರಿಸಿ ಅದರ ನಿರ್ದಿಷ್ಟ ಕಾಯಿಲೆಗೆ ಅನುಗುಣವಾಗಿ ಸೇವಿಸಬಹುದು. ಈ ಔಷಧದ ಸೇವನೆಯ ಸಾಮಾನ್ಯ ಪ್ರಮಾಣವು ಸರಿಸುಮಾರು 12 ಗ್ರಾಂ ಆಗಿರುತ್ತದೆ. ಇದು ರೋಗಿಯ ಬಲ, ರೋಗದ ಬಲ, ವಯಸ್ಸು ಇತ್ಯಾದಿ ಅಂಶಗಳ ಮೇಲೆ ಹೆಚ್ಚು ಕಡಿಮೆ ಆಗುತ್ತದೆ. ಹೀಗೆ ಅತಿ ಹೆಚ್ಚು ಕಾಡುವ ಸಾಮಾನ್ಯ ಸಮಸ್ಯೆ ಆದ ಆಮ, ಅಜೀರ್ಣ, ಮೂತ್ರ ಉರಿ, ಮೂತ್ರವ್ಯಾಧಿ, ಮೂಲವ್ಯಾಧಿ ಇತ್ಯಾದಿ ಔಷಧಗಳಿಗೆ ಎಲ್ಲರ ಮನೆಯಲ್ಲಿ ಸದಾ ಇರುವ ಸಿಹಿ ಪದಾರ್ಥ ಬೆಲ್ಲದೊಂದಿಗೆ ಹಾಗೂ ಮನೆಯಲ್ಲಿ ಅಥವಾ ಹತ್ತಿರದ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುವ ಶುಂಠಿ, ಹಿಪ್ಪಲಿ, ಜೀರಿಗೆ, ಅಳಲೆಕಾಯಿಯನ್ನು ಸೇರಿಸಿ ಮಾಡಿದಂತಹ ಫಲಕಾರಿ ಔಷಧ ಸೂತ್ರ ಹೇಳಿರುವಂತೆ ನಮ್ಮ ಆಯುರ್ವೇದದಲ್ಲಿ ಇನ್ನೂ ಹಲವು ಔಷಧ ಸೂತ್ರಗಳು ಲಭ್ಯವಿದ್ದು ಅದನ್ನು ಜನಸಾಮಾನ್ಯರು, ಆರೋಗ್ಯಕಾಂಕ್ಷಿಗಳು ಸದುಪಯೋಗ ಮಾಡಿಕೊಳ್ಳಿ ಎಂದು ಹೇಳುತ್ತಾ ನನ್ನ ಇವತ್ತಿನ ವಿಚಾರ ವಿನಿಮಯಕ್ಕೆ ಪೂರ್ಣ ವಿರಾಮ ಇಡುತ್ತೇನೆ.
ಗುಡ ಚತುಷ್ಟಯ, ಬೆಲ್ಲದೊಂದಿಗೆ 4 ಔಷಧ ಸೂತ್ರಗಳು ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಟ್ಟಂತವರು ಡಾಕ್ಟರ್ ಕೀರ್ತನಾ ಎನ್. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ತ್ರಿಕಟು ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಳ್ಳಿ ಡಾಕ್ಟರ್ ಹರ್ಷ ಅವರಿಂದ.
ತ್ರಿಕಟು ಎಂಬುದು ಮೂರು ಅತ್ಯಮೂಲ್ಯ ಗಿಡಮೂಲಿಕೆಗಳ ಮಿಶ್ರಣ. ಅವು ಯಾವವೆಂದರೆ ಶುಂಠಿ, ಪಿಪ್ಪಲಿ ಮತ್ತು ಮರೀಚ ಅಂದರೆ ಕಾಳುಮೆಣಸು. ಈ ಮೂರು ಗಿಡಮೂಲಿಕೆಗಳನ್ನು ಸಮಾನ ಪ್ರಮಾಣದಲ್ಲಿ ತೆಗೆದುಕೊಂಡು ಅವುಗಳ ಪುಡಿಯನ್ನು ಮಿಶ್ರಣ ಮಾಡುವುದೇ ತ್ರಿಕಟು ಚೂರ್ಣ. ತ್ರಿಕಟುವಿಗೆ ಕಟುತ್ರಯ, ವ್ಯೋಷ, ತ್ರಿಕಟುಕ ಎಂದು ಕರೆಯಲಾಗುತ್ತದೆ. ತ್ರಿಕಟು ಚೂರ್ಣದಲ್ಲಿ ಫೈಟೋಸ್ಟೆರಾಲ್, ಬೀಟಾ ಸಿಟೋಸ್ಟೆರಾಲ್ ಮತ್ತು ಪೈಪರ್ಲಾಂಗ್ಯುಮಿನ್ ಮತ್ತು ಬೀಟಾ ಕೆರೋಟಿನ್ ಎಂಬ ಅಂಶಗಳು ಹೊಂದಿದೆ. ತ್ರಿಕಟುವಿನ ಗುಣಕರ್ಮಗಳನ್ನು ನೋಡುವುದಾದರೆ ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಮತ್ತು ಜೀರ್ಣಕ್ರಿಯೆಯ ಅಸ್ವಸ್ಥತೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ದೇಹದ ಚಯಾಪಚಯವನ್ನು ಅಂದರೆ ಮೆಟಾಬಾಲಿಸಂ ಅನ್ನು ಹೆಚ್ಚಿಸುವ ಮೂಲಕ ದೇಹದ ಕೊಬ್ಬನ್ನು ಕಡಿಮೆ ಮಾಡುತ್ತದೆ ಮತ್ತು ದೇಹದ ತೂಕ ನಿಯಂತ್ರಣಕ್ಕೂ ಕೂಡ ಸಹಾಯ ಮಾಡುತ್ತದೆ. ಯಾವುದೇ ಶ್ವಾಸಕೋಶದ ತೊಂದರೆಗಳಾದ ಬ್ರಾಂಕೈಟಿಸ್ ಮತ್ತು ಅಸ್ಥಮಾದಲ್ಲಿಯೂ ಕೂಡ ಇದು ತುಂಬಾ ಸಹಾಯಕಾರಿಯಾಗಿದೆ. ನಮ್ಮ ದೇಹದಲ್ಲಿನ ಸಕ್ಕರೆ ಅಂಶದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಹಾಗಾಗಿ ಮಧುಮೇಹವನ್ನು ನಿಯಂತ್ರಣಕ್ಕೆ ತರಬಹುದು. ತ್ರಿಕಟು ಉಲ್ಬಣಗೊಂಡ ವಾತದೋಷವನ್ನು ಕಡಿಮೆ ಮಾಡುತ್ತದೆ. ಯಕೃತ್ತಿನ ಹಾನಿಯ ವಿರುದ್ಧ ಯಕೃತ್ತಿನ ರಕ್ಷಣೆಯ ಚಟುವಟಿಕೆಯನ್ನು ತ್ರಿಕಟು ಸಾಬೀತುಪಡಿಸಿದೆ. ಚರ್ಮ ರೋಗದಲ್ಲಿ ತ್ರಿಕಟು. ತ್ರಿಕಟುವಿನೊಂದಿಗೆ ಹರಿತಕಿ, ಬೆಲ್ಲ ಮತ್ತು ಎಳ್ಳೆಣ್ಣೆಯನ್ನು ಬೆರೆಸಿ ಒಂದು ತಿಂಗಳು ಸೇವಿಸಬೇಕು ಎಂದು ಚರಕ ಸಂಹಿತೆಯಲ್ಲಿ ಉಲ್ಲೇಖವಾಗಿದೆ. ಅಸೈಟಿಸ್ ಎಂದರೆ ಉದರ ರೋಗ.
ವಿಶೇಷವಾಗಿ ಕಫಪ್ರಧಾನ ಉದರ ರೋಗದಲ್ಲಿ ತ್ರಿಕಟು, ಅಜವಾಯಿನ್, ಜೀರಿಗೆ ಯನ್ನು ಮಜ್ಜಿಗೆಯಲ್ಲಿ ಬೆರೆಸಿ ಕುಡಿಯಬೇಕೆಂದು ನಿರ್ದೇಶವಿದೆ. ಶೀತ ಮತ್ತು ಕೆಮ್ಮಿನಲ್ಲಿ ತ್ರಿಕಟುವನ್ನು ಜೇನುತುಪ್ಪದೊಂದಿಗೆ ಸೇವಿಸಬಹುದು. ಇದನ್ನು ಸಾಮಾನ್ಯವಾಗಿ ಊಟದ ನಂತರ 3ರಿಂದ 5 ಗ್ರಾಂ ತೆಗೆದುಕೊಳ್ಳುವುದು ಉತ್ತಮ. ತುಂಬಾ ಹೊಟ್ಟೆಯುರಿತ ಇದ್ದರೆ ಗೋತುಪ್ಪದ ಜೊತೆ ಇದನ್ನು ತೆಗೆದುಕೊಳ್ಳುವುದು ಉತ್ತಮ. ತ್ರಿಕಟುವನ್ನು ಬೇರೆ ಔಷಧಿಯ ಜೊತೆ ಸೇವಿಸುವುದರಿಂದ ಔಷಧವು ಅಧಿಕ ಪರಿಣಾಮಕಾರಿಯಾಗಿ ಕಾರ್ಯವಹಿಸುತ್ತದೆ.
ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ತ್ರಿಕಟು ಈ ವಿಚಾರವಾಗಿ ಮಾಹಿತಿ ಡಾಕ್ಟರ್ ಹರ್ಷ ಅವರಿಂದ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಮುಟ್ಟಿನ ಸಮಯದಲ್ಲಿ ಅತಿಯಾದ ರಕ್ತಸ್ರಾವ ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಡುತ್ತಾರೆ ಡಾಕ್ಟರ್ ಮಧು ಎಂ.
ಸರಿಸುಮಾರು 11-12 ವರ್ಷಕ್ಕೆ ಋತುಮತಿಯಾದ ಯುವತಿ ತನ್ನ 50 ವರ್ಷ ಅಂದರೆ ಋತುಬಂಧದವರೆಗೂ ರಜಸ್ರಾವ ಹೊಂದುತ್ತಾಳೆ. ಗರ್ಭಧಾರಣೆಯಾಗಲೆಂದೇ ಸಿದ್ಧವಾಗುವ ಗರ್ಭಕೋಶದ ಒಳಪದರು ಗರ್ಭಧಾರಣೆಯಾಗದೇ ಇದ್ದಾಗ ಪ್ರತಿ ತಿಂಗಳು ಕಳಚಿ ಹೊರಗೆ ಬೀಳುತ್ತದೆ. ಇದನ್ನೇ ಋತುಸ್ರಾವ ಎಂದು ಕರೆಯುತ್ತೇವೆ. ಆಕೆಯ ದೈಹಿಕ ತೂಕ, ದೇಹಪುಷ್ಟಿ, ಅನುವಂಶಿಕತೆ, ದೇಹ ಹಾಗೂ ಗರ್ಭಕೋಶದ ಆರೋಗ್ಯ ಈ ಎಲ್ಲಾ ಅಂಶಗಳು ಪ್ರತಿ ತಿಂಗಳು ಸಾಮಾನ್ಯ ಋತುಸ್ರಾವವಾಗುವುದರ ಮೇಲೆ ಪ್ರಭಾವ ಬೀರುತ್ತದೆ. ಋತುಚಕ್ರವು ಸರಾಸರಿ 28 ದಿನಗಳದ್ದಾಗಿದ್ದು 21ರಿಂದ 35 ದಿನಗಳಿಗೊಮ್ಮೆಯೂ ಕಾಣಿಸಿಕೊಳ್ಳಬಹುದು. ಪ್ರತಿ ಮಾಸದಲ್ಲಿ 3ರಿಂದ 5 ದಿನಗಳವರೆಗೆ ಆಗುವ ರಕ್ತಸ್ರಾವವು 2ರಿಂದ 3 ಪ್ಯಾಡ್ನಷ್ಟು ಪ್ರಮಾಣದದ್ದಾಗಿರುತ್ತದೆ. ಆದರೆ ಈ ನಿಯಮವನ್ನು ಮೀರಿ ಕೆಲವರಲ್ಲಿ ಮುಟ್ಟಿನ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. 3% ರಿಂದ 8% ಮಹಿಳೆಯರು ಋತುಚಕ್ರ ಅಂದರೆ ಮುಟ್ಟಿನ ಸಮಯದಲ್ಲಿ ಅತಿಯಾದ ರಕ್ತಸ್ರಾವದಿಂದ ಬಳಲುತ್ತಾರೆ. ಅತಿ ರಕ್ತಸ್ರಾವ ಎಂದರೆ ಮಿತವಾದ ಅವಧಿಗಿಂತ ಅಂದರೆ 5 ದಿನಗಳಿಗಿಂತಲೂ ಹೆಚ್ಚಿನ ರಕ್ತಸ್ರಾವ, ಪದೇ ಪದೇ ರಕ್ತಸ್ರಾವವಾಗುವುದು, ಅಧಿಕ ಪ್ರಮಾಣದ ಅಂದರೆ 80 mlಗಿಂತಲೂ ಹೆಚ್ಚಿನ ರಕ್ತಸ್ರಾವ, ಗೆಡ್ಡೆಗೆಡ್ಡೆಯಾದ ರಕ್ತಸ್ರಾವ ಇತ್ಯಾದಿ. ಇಂತಹ ಸಮಸ್ಯೆಗೆ ಕಾರಣಗಳು ಏನು? ಸಾಮಾನ್ಯವಾಗಿ ಋತುಮತಿಯಾದ ಪ್ರಥಮ ಒಂದೆರಡು ವರ್ಷಗಳು ಹಾಗೂ ಋತುಬಂಧದ ಸಮಯದ ಕಡೆಯ ಒಂದೆರಡು ವರ್ಷದಲ್ಲಿ ಹಾರ್ಮೋನಿನ ವ್ಯತ್ಯಾಸದಿಂದ ಅಧಿಕ ರಕ್ತಸ್ರಾವವಾಗಬಹುದು. ಇನ್ನು ಗರ್ಭಕೋಶದ ಒಳಪದರ ದಪ್ಪವಾದಾಗ ಅಂದರೆ 12 mmಗಿಂತಲೂ ಜಾಸ್ತಿ ದಪ್ಪಗಿದ್ದಾಗ ಗರ್ಭಕೋಶದಲ್ಲಿ ಕಾಣಿಸಿಕೊಳ್ಳುವ ಸಮಸ್ಯೆಗಳು ಅಂದರೆ ಗರ್ಭಕೋಶದ ಗೆಡ್ಡೆಗಳು, ಅಡಿನೋಮಯೋಸಿಸ್, ಪಾಲಿಪ್ಸ್ ಮುಂತಾದ ಸಮಸ್ಯೆಗಳು ಇದ್ದಾಗ, ಅಂಡಕೋಶದ PCOD, cyst ಮುಂತಾದ ಸಮಸ್ಯೆಗಳು ಇದ್ದಾಗ, ಗರ್ಭನಿರೋಧಕ್ಕಾಗಿ ಹಾಕಿರುವ ಕಾಪರ್ಟಿಯೂ ಸಹ ಒಂದು ಕಾರಣವೇ. ಥೈರಾಯ್ಡ್ ಸಮಸ್ಯೆಗಳು, ಅನುವಂಶಿಕ ಬ್ಲೀಡಿಂಗ್ ಕಾಯಿಲೆಗಳು ಇವು ಕೂಡ. ಇಷ್ಟಲ್ಲದೆ ಈ ಎಲ್ಲಾ ಸಮಸ್ಯೆಗಳು ಇಲ್ಲದಿದ್ದರೂ ಸಹ ಹಾರ್ಮೋನ್ ವ್ಯತ್ಯಾಸದಿಂದ ಅಧಿಕ ರಕ್ತಸ್ರಾವ ಉಂಟಾಗಬಹುದು. ಇದೆಲ್ಲ ಏನಕ್ಕಾಗ್ತಾ ಇದೆ ಅಂತ ಕಂಡುಹಿಡಿಯೋದು ಹೇಗೆ? ರಕ್ತ ಪರೀಕ್ಷೆ, ಹಾರ್ಮೋನ್ ಪರೀಕ್ಷೆಗಳು, ಥೈರಾಯ್ಡ್ ಪರೀಕ್ಷೆ, ಮುಖ್ಯವಾಗಿ ಅಲ್ಟ್ರಾಸೋನೋಗ್ರಫಿ ಅಂದರೆ ಸ್ಕ್ಯಾನಿಂಗ್ ಮಾಡೋದ್ರಿಂದ ಸಮಸ್ಯೆ ಏನು ಎಂದು ನಿಖರವಾಗಿ ತಿಳಿದುಕೊಳ್ಳಬಹುದು. ಚಿಕಿತ್ಸೆಯ ಬಗ್ಗೆ ಹೇಗೆ ವೈದ್ಯರನ್ನು ಸಂಪರ್ಕಿಸೋದು ಅಗತ್ಯಾನ ಅಂತ ಪ್ರಶ್ನೆ ಬರಬಹುದು. ಖಂಡಿತವಾಗಿಯೂ ಸ್ತ್ರೀರೋಗ ತಜ್ಞರನ್ನು ಸಂಪರ್ಕಿಸಿ ಸೂಕ್ತ ಸಲಹೆ ಹಾಗೂ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಈ ಸಮಸ್ಯೆಗೆ ಆಯುರ್ವೇದದಲ್ಲಿ ರಕ್ತಪ್ರದರ ಅಥವಾ ಅಸೃಗ್ಧರ ಅಂತ ಕರಿತೇವೆ. ಶಾಸ್ತ್ರೋಕ್ತವಾದ ಪಂಚಕರ್ಮ ಚಿಕಿತ್ಸೆ ಹಾಗೂ ಶಮನ ಚಿಕಿತ್ಸೆ ಅಂದರೆ ಔಷಧ ಚಿಕಿತ್ಸೆಗಳು ಅಧಿಕ ರಕ್ತಸ್ರಾವದ ಕಾರಣಕ್ಕೆ ಅನುಗುಣವಾಗಿ ತೆಗೆದುಕೊಳ್ಳಬೇಕು. ಸೂಕ್ತ ಚಿಕಿತ್ಸೆ ಪಡೆದುಕೊಂಡು ನಿಯಮಿತವಾದ ಋತುಸ್ರಾವ ಆಗೋ ಹಾಗೆ ನೋಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ.
ಇವತ್ತಿನ ಕಾರ್ಯಕ್ರಮದಲ್ಲಿ ಇದುವರೆಗೂ ಮುಟ್ಟಿನ ಸಮಯದಲ್ಲಿ ಅತಿಯಾದ ರಕ್ತಸ್ರಾವದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟಂತವರು ಡಾಕ್ಟರ್ ಮಧು ಎಂ.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.